ಬಂಗ ಬಾರೆದ ಇರೆ ಸೇರರಿ ಪಂಚೋಲಿ ಬಚ್ಚಿರೇ, ಮೂಜಿ ಕಣ್ಣ ಮೊಗಡುಳ್ಳ ತಾರೈ ಒಂಜಿ ಕಣ್ಣ ಬಜ್ಜೈ ತುಂಡು ಕುಂಟುನು ಪೊದೆತೆ ಪುಂಡಿ ಪಣವುನು ದೀತೆ ಕಾಡ ಪುರ್ಪನು ಕೆರ್ತೆ ತೋಡ ನೀರನ್ನು ತಲಿತೆ ಉಂದುವೇ ನಿಕ್ಕು ಸುತ್ತೆ ಇಂಚಂದ್ ಯಾನ್ ನಿನನು ಸುಗೀತೆ ಉಂಡು ತಿಂದಿನವು ಎನ್ನ ಹೆಚ್ಚೆತ್ತಿನವು ನಿನ್ನ ಉಂಡಿ ಉನುಪುಗು ತುತುದಿ ಕರಿಯಗು ಕೊರಡ ತತ್ವಾರ ಮಲ್ಪಿ ಕಜ್ಜೊಗು ದೀ ಅಜ್ಜೊಗು ಬುಡಡ ವಿಡ್ಡೂರ ಹೇ ಬಾಮಕುಮಾರ. ಬಂದುಳೆ ಬಂಗಬಾರದೀರೆ ಸೇರರಿ ಪಂಚೋಲಿ ಬಚ್ಚಿರೆ ಮೂಜಿ ಕಣ್ಣ ಮೊಗಡುಳ್ಳ ತಾರಯಿ ಒಂಜಿ ಕಣ್ಣ ಬಜ್ಜಯಿ ತುಂಡು ಕುಂಟುನು ಪೊದೆತೆ ಪುಂಡಿ ಪಣವುನು ದೀತೆ ಕಾಡ ಪುರ್ಪನು ಕೆರ್ತೆ ತೋಡ ನೀರಿನ ತಲಿತೆ ಉಂದುವೇ ನಿಕ್ಕು ಸುತ್ತೆ ಇಂಚಂದು ಯಾನ್ನಿನನು ಸುಗಿತೆ ಉಂಡು ತಿಂದಿನವು ಎನ್ನ ಹೆಚ್ಚೆತ್ತಿನವು ನಿನ್ನ ಉಂಡಿ ಉನುಪುಗು ತುತುದಿ ಕರಿಯಗು ಕೊರಡ ತತ್ವಾರ ಮಲ್ಪಿ ಕಜ್ಜೊಗು ದೀ ಅಜ್ಜೊಗು ಬುಡಡ ವಿಡ್ಡೂರ ಹೇ ಗಣುಕುಳೆ ಗುರಿಕಾರ ಅಂದು ನಮ್ಮ ತುಳುವೇರು ಬಾಮುಲ್ಲ ಬಾಮಕುಮಾರೇ ಬೊಡ್ಡಜ್ಜನ ಸುಗಿತೊಂದಿತ್ತೇನೆ. ಬಂದುಳೆ ತುಳುವ ನೆಲಟ್ಟು ಗಣಪತಿ ದೇವೆರ್ನ ಒಂಜಿ ಪರ್ಬ ಚೌತಿ ಪರ್ಬ ನಮ್ಮ ಬಾರಿ ಗೌಜಿಡ ಆಚರಣೆ ಮಲ್ಪುವ. ತುಳುವ ನೆಲಟ್ಟು ಭಾರತ ದೇಶಡು ವಿಶ್ವದಾದ್ಯಂತ ನಮ್ಮ ಗಣಪತಿ ದೇವೆರ್ನ ಆಚರಣೆ ಚೌತಿ ಪರ್ಬ ಭಾರಿ ಸಂಭ್ರಮಡು ನಡಪುಂಡು. ನಾಲು ಮೈಟ್ಲ ತುಯ್ಯನ್ನಂಡ ಗಣಪತಿ ದೇವೆರ್ನ ಮಣ್ಣದ ಮೂರ್ತಿ ಮಲ್ತದು ಒಂಜಾತು ದಿನ ಪೂಜೆ ಮಲ್ತದು ಐದುಂಬರೆಗೆ ಪ್ರಾಣ ಪ್ರತಿಷ್ಠೆ ಮಲ್ತದು ಐದು ಬೊಕ್ಕ ವಿಸರ್ಜನೆ ಮಲ್ಪುನಂಚೊತ್ತನ ಐಸಿರ ತುಪ್ಪ ಸಡಗರ ತುಪ್ಪ ಸಂಭ್ರಮ ತುಪ್ಪ. ನಾಲು ಚೌಕದ ನಡುಟು ನಮಕ್ ವಿಶೇಷವಾದ ಗಣಪತಿ ದೇವರನ್ನು ಕುಲ್ಲೈನಿ ಏರಂದ ಕೆಂಡ ಬಾಲಗಂಗಾಧರ ತಿಲಕೆರು. ಸ್ವಾತಂತ್ರ್ಯ ಸಂಗ್ರಾಮದ ಒಂಜಿ ವಿಶೇಷವಾಯಿನಂಚಿತ್ತನ ಕಿಚ್ಚನ ಲತ್ತುಪ್ರಾಯದ ಜವಣರ್ನ ಉಡಲದುಳೈ ಬಿತ್ತು ನಂಚಿತ್ತನ ಕಜ್ಜೋ ಆನಿ ಬಾಲಗಂಗಾಧರ ತಿಲಕೆರು ಮಲ್ತದಿತ್ತೆರು. ಕಾರಣ ಬ್ರಿಟಿಷರು ನಮ್ಮ ಮದಿಮೆ ಮಸಿರಿ ಎಡ್ಡೆಮೆಲ್ಲಿ ದೇವತಾ ಕಾರ್ಯಲೆಗೆ ಪೂರ ಅಕುಲು ಅಡ್ಡಿ ಮಲ್ತೊಂದಿಜ್ಜಾಂಡು. ಉನ್ನೆನೇ ತೆರಿನಂಚಿತ್ತಿನ ಬಾಲಗಂಗಾಧರ ತಿಲಕೆರು ತನ್ನ ಇಲ್ಲದೊಳೈ ಪೂಜೆ ಮಲಪುನಂಚಿತ್ತಿನ ಗಣಪತಿ ದೇವರನು ನಾಲು ಚೌಕುಗು ಕಣತದೀದು ಮಾತ ಜವಣರೆಲ್ಲ ಊರ್ದಕ್ಲೇನು ಆಕ್ಲಿನ ಕಿರಿಯಾಕ್ಲಿನ ಪುರ ಒಟ್ಟು ಮಲ್ತದು ಚೌತಿ ಪರ್ಬದ ಗಣಪತಿ ದೇವರನ ಆಚರಣದ ಒಟ್ಟಿಗೆ ದೇಶಪ್ರೇಮದ ಒಂಜಿ ವಿಶೇಷ ಬಾಯಿನಂಚೊತ್ತನ ಕ್ರಾಂತಿದ ಬೀಜ ಬಿತ್ತಿಯರು, ಸ್ವಾತಂತ್ರ್ಯ ಸಂಗ್ರಾಮ ಒಂಜಿ ಮುಟ್ಟು ಕಟ್ಟಿಯರು. ಬಂದುಳೆ ಅಂಚಾಯಿ ನಡೆದ ಅವರ ಈ ಗಣಪತಿ ದೇವರನ ಸ್ವರೂಪ ನೆಟ್ಟು ಬೇತೆ ಬೇತೆ ರೀತಿಯ ಆರಾಧನೆ ತುಪ್ಪ. ಕೇರಳದ ಮರ್ಗಿಲಿ ನಮ್ಮ ಪೋಯಂದಂಡ ಅವಳು ನಮ್ಮ ತುಡರಡು ಗಣಪತಿ ತುಪ್ಪ. ತುಳುವ ನೆಲಟ್ಟು ಎಕಡೆ ಬಂಡು ನಲ್ಕನೆ ಬಾರದಿರೆ ಒಂಜಿ ಸೇರರಿ, ಒಂಜಿ ತಾರೈ, ಒಂಜಿ ಬಜ್ಜೈ, ಐನು ಪಣವು ಬಚ್ಚಿರೆ, ಐತೊಟ್ಟಿಗೆ ತುಂಡು ಕುಂಟು ಕಾಡ ಪುರ್ಪ ತೋಡ ನೀರು ಆಂಡ್ ನಮ್ಮ ಗಣಪತಿ ರೆಡನೆಗೆ ಸುತ್ತೆ ಅಂದು ಪಂಡ. ಅಂಚೆನೆ ನಮ್ಮ ಉತ್ತರಗ ಬಂಡ ಈ ಮಣ್ಣದ ಮೃತ್ತಿಗೆದ ಮೂರ್ತಿ, ಈ ಮೃತ್ತಿಗೆದ ಮೂರ್ತಿಗಳ ಒಂಜಿ ವಿಶೇಷವಾಯಿನ ಅರ್ಥ ಉಂಡು. ಖಾಲಿ ಮೂರ್ತಿ ಮಲ್ಪುನು ಅವಿನ ವಿಸರ್ಜನೆ ಮಲ್ಪುನೊಂದು ಅರ್ಥತ್ತು. ಗಣ ಪಂಡ ರಾಷ್ಟ್ರ, ಪತಿ ಪಂಡ ಒಡೆಯೇ ಯಜಮಾನ ಎಂದರ್ಥ. ಗಣಪತಿ ಪಂಡ ರಾಷ್ಟ್ರಪತಿ, ರಾಷ್ಟ್ರ ನಾಯಕೆ, ಒಂಜಿ ಊರದ ಯಜಮಾನೆ, ಒಂಜಿ ಸಂಸ್ಥೆದ ಗುರಿಕಾರೆ, ಇಲ್ಲದ ಯಜಮಾನೆ ಎಂಚ ಇಪ್ಪೊಡು ಗಣಪತಿಲಕ್ಕೆ ಇಪ್ಪೊಡು ಒಂದರ್ಥ. ಒಂಜಿ ರಾಷ್ಟ್ರನು ಕಾಪು ನಾಯಗ ಆಯ್ಗ ಸೂಕ್ಷ್ಮ ದೃಷ್ಟಿ, ಆ ಕಿಂಜ ಕಣ್ಣುಲೆಡು ಪ್ರಜೆಕಲ್ನ ಸಮಸ್ಯೆಲೇನು ಆ ಕಷ್ಟ ಕೋಟಲ್ನಾಯಿ ತೋಡು ತೆರಿಯೋನುಡು ಐಕ ಪರಿಹಾರ ಕೊರಡು. ಆರ್ನ ಮಲ್ಲ ಸೊಂಡಿಲು ಖಾಲಿ ತನ್ನ ಕುಟುಂಬ ವರ್ಗಗೂ ಮಾತ್ರ ತನ್ನ ಸಹಕಾರತ್ತೆ ಸಮಾಜದ ಕಟ್ಟ ಕಡೆತ ವ್ಯಕ್ತಿನ ಸಮಸ್ಯೆಲ್ಲ ತಾನು ಗ್ರಹಿಸವಡು ಪಣಪನತ್ತ ಅರ್ಥನೇ ಅರ್ನ ಮಲ್ಲ ಸೊಂಡಿಲದ ಅರ್ಥ. ಅಂಚೆನೆ ಮಾತ ಸವಲತ್ತಲೆಲ್ಲ ತಳಮಟ್ಟದ ಜನಕಲೆಗಳ ಎತ್ತವಡು ಪಣದೈತ ಉಳತಿರ್ಲಿ. ಆರ್ನ ಒಂಟಿದಾಡೆ ದೇಶಡು ಏಕರೂಪಿ ಶಾಸನ ಇಪ್ಪುಡೊಂದು ಅರ್ಥ. ಒಂಜಿ ಜಾತಿಗೆ ಒಂಜಿ ಕಾನೂನು, ಬೊಕ್ಕೊಂಜಿ ಮತಕ್ಕೂ ಬೊಕ್ಕೊಂಜಿ ಕಾನೂನು, ನನೊಂಜಿ ಮತಕ್ಕೂ ನನೊಂಜಿ ಕಾನೂನತ್ತು ಮಾತೆರೆಗಳ ಏಕರೂಪಿ ಶಾಸನ ಇಪ್ಪುಡು ಪಣಪನವು ಆರ್ನ ಒಂಟಿದಾಡೆದ ಅರ್ಥ. ಆರ್ನ ಮಲ್ಲ ಬಂಜಿ ವಿಶಾಲವಾಯಿನ ಸಾಮ್ರಾಜ್ಯನು ಸಂಕೇತಿಸಂದಂಡ ಐಕ ಕಟ್ಟಿನಂಚಿತ್ತಿನ ಉಚ್ಚು ಆ ಸಾಮ್ರಾಜ್ಯನು ಅರಸುವಾಯಿನಾಯ ಸರ್ಪಗಾವಲಾದ ಕಾಪುಡು ಒಂದರ್ಥ. ಆರ್ನ ಮುದೆಲ್ಡು ಪೆರ್ಗುಡೆ ತೇರು, ಪೆರ್ಗುಡೆ ತೇರು ಪೆರ್ಗುಡೆ ಚಂಚಲ ಚಿತ್ತದ ಪ್ರತೀಕ. ನಮ್ಮ ಐನ ಇಂದ್ರಳೆ ನಮ್ಮ ನಿಯಂತ್ರಣ ನೋಡು ದಿಡ್ಡು ನೋಡು. ಅರಸುವ ಆಯಿನಾಯೇ ಪೊಣ್ಣಗು ಮಣ್ಣುಗು ಪಣವುಗು ಐಕ್ ನೆಕ್ಕು ವೈಕ್ಲ ಬಲಿಬೂರಿಯರೆ ಬಲ್ಲಿ ಅರಸೊತ್ತಿಗದ ನಿಯಮಾವಳಿ ಎಂಚನುಂಡು ಅವೇನು ದಾಂಟ್ಯರೆ ಬಲ್ಲಿ ಪಣಪುನವೇ ಆ ಪಿರ್ಗುಡ ತೀರದ ಅರ್ಥ. ಆರ್ನ ಕೈಟಿಪ್ಪುನಿಯ ಫಲ ಮೋದಕ, ಆರ ಮೋದಕ ಪ್ರಿಯೆ, ಆರ ಮಾದಕ ಪ್ರಿಯೆ ಅತ್ತು. ಅಂಚಿತ್ತಿನ ಗಣಪತಿನ ತತ್ವನು ನಮ್ಮ ತೆರೆಯೊಂದು ಗಣಪತಿನ ಆಚರಣೆ ಮಲ್ಪೊಡು. ಬಂದುಳೆ ತುಳುವ ನೆಲತ ಗಣಪತಿನ ಆರಾಧನೆಡು ದಾದ ಒಂಜಿ ವಿಶೇಷತೆ ಎಂದು ಕೇಂಡ ಭಾರಿ ಅದ್ಭುತ. ಸರೀತುಲೆ ನಮ್ಮ ಚೌತಿದಾನೆ ಕಾಂಡೆ ಬೇಗ ಲಕ್ಕದು, ಕಾಂಡೆ ಬೇಗ ಲಕ್ಕದು ನಮಕ್ ಉರ್ದುದ ದೋಸೆ ಆ ವೃತ್ತ ಬತ್ತುವೆರು ಅಂಡ ಕಾಂಡೆ ಲಕ್ಕದು ಮೀದು ಮಡಿಸುದ್ದಾದು ಉರ್ದುದ ದೋಸೆ ತಿಂದದು ಯಜಮಾನಿ ತನ್ನ ಕುಟುಂಬದ ದೈವದೇವರ ನಡೆ ಪೋದು ಅವಳು ಜಾಲಡಿಪ್ಪುನಂಚಿತ್ತನ ತುಳಸಿ ಕಟ್ಟೆಗೆ ಭಾರಿ ಸೋಕುಡು ಸಿಂಗದನ ಕಟ್ಟುವೇರು. ಪಂಡ ನಾಲು ಕರ್ಮುನು ದೀದು ದೀದು ಐಕ್ ಭಾರಿ ಸೋಕುಡು ಕುಕ್ಕು ಪೆಲತ ಅಲಂಕಾರ ಮಲ್ತದು ಎದುರುಡು ಮನೆದೀದು ಕರ್ಮುನು ಕತ್ತಿರ್ದು ಅಟ್ಟೆ ಪಾಡ್ದು ಐತ ನಡುಟ್ಟು ಭಾರಿ ವಿಶೇಷವಾದ ಕಡ್ಲೆನು ಬೆಲ್ಲನು ಧಾನ್ಯನು ಪೊತ್ತುದು ಮಲ್ತಿನಂಚೆತ್ತಿನ ಉಜಾತ ಕಡುಬುಲೆನ ಪಾಡುವೇರು. ಐಟೊಂಜಿ ವಿಶೇಷ ಬಾಯಿನಂಚೆತ್ತನ ಪುರ್ಪ ದೀಪೇರು. ಐಕ್ ವಾರೀತಿ ಪುರ್ಪ ಮಲ್ಪೇರಂದು ಕೇಂಡ ಒಂಜಾತ ದಿನ ಚೌತಿರ್ದು 18 ದಿನ ದುಂಬು ಮಣ್ಣಿನ ಹದ ಮಲ್ತದು ಅವಳು ಐನು ನಮನಿದ ಧಾನ್ಯನು ಭಾರೀ ಸೋಕುಡು ದೆಕ್ಕದ ಐಟ್ ಬಿತ್ತುವೇರು. ಬಿತ್ತದ ಮನ್ನ ಕರನು ಐಕ್ ಕಂಕಣೆ ಪಾಡುವೇರು. ಮನ್ನ ಕರ ಕಂಕಣೆ ಪಾಡ್ದು ಚೌತಿದ ದುಂಬುನಾನ ದೆಪ್ಪುನಾಗ ಒಂದು ಮಲ್ಲಾದಿಪ್ಪುಂಡು ಆಂಡ ಬೊಲ್ದು ಬೊಲ್ದು ಪೂ ಆದಿಪ್ಪುಂಡು, ಬೊಲ್ದು ಬೊಲ್ದು ಪೂತ್ತ ಲೆಕ್ಕ ಬರ್ಪುಂಡು. ಅವೇನು ಕೊಣದು ಗಣಪತಿಗೆ ಅರ್ಪಣೆ ಮಲ್ಪುನ ಧಾನ್ಯೋರ್ದೇ ಗಣಪತಿಗೆ ಅರ್ಪಣೆ ಮಲ್ಪುನಂಚೊತ್ತನ ಕ್ರಮ. ಒಂದು ವೇಳೆ ಮಣ್ಣು ಮಿನೆ ಕರಮಿನೆ ಕಂಕನೆ ಪಾಡಿಜಿಂದಂಡ ಅವು ಇರೆಗ ಪಚ್ಚೆನ ಬೇತೆ ರಂಗಾಪುಂಡು. ಐಕ್ ಬೋಡಾದು ಇಂಚಿತ್ತಿನ ಒಂಜಿ ಪುರ್ಪೊನು ಗಣಪತಿಗೆ ಸಮರ್ಪಣೆ ಮಲ್ಪನ ತುಪ್ಪ. ಅಂಚನೆ ವಿಶೇಷವಾದ ಪ್ರಕೃತಿ ತಿಕ್ಕನಂಚಿತ್ತನ ಸೊತ್ತುಲಿನ ಗಳಸದು ಎಂಚ ಸಿಂಗದನ ಮಲ್ತ ಐಕ ಧೂಪ ಕೊರ್ದಾದು ಅವೇನ ಅಂಚನೆ ಕೊಣದು ದೈವ ಚಾವಡಿದ ಎದುರುಡ್ದಿದು ದೈವಳಿಗೆ ಬಯ್ಯಡು ಪೇರಡ್ಡಿಯ ಬಲಸದು ಚೌತಿ ಪರ್ಬ ಮಲ್ತದ ಆಯಿ ಬೊಕ್ಕೋ ಈ ಒಂಜಿ ಎಂಚಿನ ಕರಂಬುವ ಬಲಸಿದ ಪೂರ ಪ್ರಸಾದ ಲೆಕ್ಕ ಪಟ್ಟು ನಂಚತ್ತನ ಕ್ರಮ. ಮೂಲೊಂಜಿ ದಾದ ವಿಶೇಷ ತಂದು ಕೇಂಡ ಮೂಲ ತುಳಸಿ ಕಟ್ಟೆಗೆ ನಮ್ಮ ಕರಂಬುದ ಅಲಂಕಾರ ಮಲ್ಪನ ತುಪ್ಪ ಅವು ಚೀಪೆ ಕರಂಬು ಅಪ್ಪಂಡ ಚಪ್ಪೆ ಕರಂಬುಂಡ ಅಂದ್ ಕೇಳೋರು ಉಂಡು. ಐಕೆ ಪೀಲಿ ಇಂದು ಪುದರು ಅವೆಲ್ಲ ಬಳಕೆ ಮಲ್ಪೆರಿಯಪ್ಪ ಚೌತಿದಾನಿ ಅತ್ತು ಒಂಜಿ ವ್ಯಕ್ತಿ ಸೈತದು ಆರಿನ ಪೊತ್ತದು ಧೂಳಪ್ಪ ಮಲ್ತದಾನಗ ಅಲ್ಪ ತುಳಸಿ ದೈ ನಡ್ಪೆರೆಕ್ ಐಡ್ದ ಬೊಕ್ಕ ಪತ್ತೊಂಜೆಟ್ಟ ಪದಿಮೂಜೆಟ್ಟ ಸಾವಾಪುಣ ತುಲೆ ಸಾವುದಾನಿ ಎಂಚ ಚೌತಿದಾನೆ ತುಳಸಿ ಕಟ್ಟೆಗೆ ಚೀಪೆ ಕರಂಬುದ ಸಿಂಗದನ ಕಟ್ಟುವೆರ ಅಂಚೆನೆ ಒಂಜಿ ಧೂಳಪ್ಪ ಕರಿದು ಸಾವುದಾನೆ ಆ ದೂಪೆಗೆ ಸಿಂಗದನ ಕಟ್ಟುವೆರು. ಸಿಂಗದನ ಕಟ್ಟದು ಚೌತಿದಾನೆ ಸೀದ ಬಲಸುಂಡ ಆ ಧೂಳಪ್ಪಗ ಮಂಜಲರಿನ ಪೆದಂಬು ಬಲಸುವೆರು, ಪೆದಂಬು ಬಲಸುವೆರು. ಆಯ್ತಾ ಪಿರೋಡು ಮಸ್ತ್ ಕಟ್ಲಿಲ್ಲ ನೀರು ನೀರಲ್ಲಿ ಪತ್ತುನ ತಲಿಪು ತಲಿಪುನ ನೀರು ಕುಂಟು ಬತ್ತುನ ಮಂಜಲರಿ ಪಾಡ್ನ ಇಂಚ ಸಾವುದ ಪ್ರಕ್ರಿಯೆ ಉಂಡು. ನೆಟ್ಟಿಯಾನ ದಾದ ತೆರಿಪೇರೆ ಪೋಪೆಂದ ಕೆಂಡ ಪುಟ್ಟು ಬೊಕ ಸಾವು ನೆತ್ತ ಅರ್ಥನು ಚೌತಿ ಪರ್ಬ ನಂಕ ಪುಟ್ಟುದ ಸಂಕೇತನ, ಐಸಿರದ ಸಂಕೇತನು, ಜೀವತ್ವದ ಸಂಕೇತನು ತೊಜ್ಪಂದಂಡ ಸಾವುದಾನಿ ನಮಕ್ ವಿಶೇಷವಾದ ಧೂಪದಲ್ಪ ಮಲ್ಪನಂಚೆತ್ತನ ಕ್ರಮ ಅಂತ್ಯದ ಸಂಕೇತನು ತೆರಿಪೌಂಡು. ಅಂಚಾಯಿನವರ ತುಳುವನಾಡು ನಮ್ಮ ಗಣಪತಿ ದೇವರನ ಚೌತಿ ಪರ್ಬದ ಆಚರಣೆಯನ್ನು ಮಾತೆರ್ಲ ಗೌಜಿಡು ಐಸಿರಡು ಪೊರ್ಲುಡು ಮಲ್ಪುಗ. ಆಂಡ ಒಂಜಿ ಬೇಜಾರದ ವಿಚಾರ ದಾದಂದು ಕೆಂಡ ಆನಿದ ಕಾಲುಡು ಬಾಲಗಂಗಾಧರ ತಿಲಕೆರು ಸ್ವಾತಂತ್ರ್ಯ ಸಂಗ್ರಾಮಗು ಬೋಡಾದು ಜಾತಿ ನಮಕ್ ಮತ ಪೂರ ಭೇದ ದಾಂತೆ ಮಾತೆರ್ಲ ಒಟ್ಟಾದ ಆಚರಣೆ ಮಲ್ತೊಂದಿತ್ತೀರ ಸಂಘಟಿತರಾದ ಮಲ್ಪುನಂచెತ್ತಿನ ಅವು ಸಾರ್ವಜನಿಕ ಗಣೇಶೋತ್ಸವ ಆದಿತ್ತಂಡು. ಇತ್ತೆ ಜಾತಿ ಜಾತಿದ ಗಣೇಶೋತ್ಸವ ಆಪಿನ ತುಪ್ಪ ಆನಿ ಒಗ್ಗಟ್ಟಿಗಿತ್ತಿನವು ಇನ್ನು ವಿಘಟನೆ ಆಪುನಂచెತ್ತನ ಸ್ಥಿತಿ ಆಪುಂಡೋ ದಾದನೋ ಪಣಪನ ಪರಿಸ್ಥಿತಿ ಆಪುಂಡು. ಒಂದು ಸಮಾಜ ಜಾತಿ ಜಾತಿದ ಪುದರ್ಡು ಪುಡ ಉಂಡೋ ದಾನ್ನೋ ಪಣಪಿನ ಒರು ನಂಕ ಆಪುಂಡು. ಓಡೆ ಮುಟ್ಟ ಬೈದುಂಡು ಕೆಣ್ಣ ಜಾತಿ ಜಾತಿದ ಪುದರ್ಡು ಗಣೇಶೋತ್ಸವ ತುಪ್ಪ, ಬ್ರಾಣೆರ್ನ ಗಣೇಶೋತ್ಸವ, ಬಂಟೆರ್ನ ಗಣೇಶೋತ್ಸವ, ವಿಶ್ವಕರ್ಮೆರ್ನ ಗಣೇಶೋತ್ಸವ, ಪೂಜಾರ್ಲಿನ ಗಣೇಶೋತ್ಸವ ಇಂಚ ತುಪ್ಪ ಇತ್ತೆ ಓಡೆ ಮುಟ್ಟೆ ಎತ್ತದನ್ನು ಕೇಂಡ ಬಿಜೆಪಿದ ಗಣೇಶೋತ್ಸವ ಬೇತೆ, ಕಾಂಗ್ರೆಸ್ದ ಗಣೇಶೋತ್ಸವ ಬೇತೆ, ದಳತ ಗಣೇಶೋತ್ಸವ ಬೇತೆ, ರಾಜಕೀಯದ ರೀತಿಲ್ಲ ಒಂಜಿ ವಿಘಟನೆ ಆಪನ ಪರಿಸ್ಥಿತಿಪ್ಪ. ನಮ್ಮ ಗಣಪತಿ ದೇವರು ಮುಖಲಿಗೆ ಮಾತೆರೆಗಲ ಎಡ್ಡೆ ಬುದ್ಧಿ ಕೊರಡು ಈ ಮುಖೇನ ಶುದ್ಧವಾಯಿನ ಶ್ರೇಷ್ಠವಾಯಿನ ಸಾತ್ವಿಕವಾಯಿನಂచెತ್ತಿನ ಸುಸಂಸ್ಕೃತವಾಯಿನಂచెತ್ತಿನ ಜ್ಞಾನ ಸಂಪನ್ನವಾಯಿನಂచెತ್ತಿನ ರಾಷ್ಟ್ರದ ಕಲ್ಪನೆ ಚೌತಿದ ದಿನೊಟ್ಟು ಮಾತಿರ್ನ ಉಡಲಿಡು ವಿಶೇಷವಾಯಿನಂచెತ್ತನ ಗೇನನು ನಮ್ಮ ಏಳುವೆರೆ ಸಿರಿಕುಲ್ನ ಮೋಕೆದ ಬಾಲೆ ಬಾಮಕುಮಾರೇ ಆ ಉಳ್ಳಾಯನ ಭಾರೀ ಪೊರ್ಲ ಕಂಟುದ ಪ್ರೀತಿದ ಕುರ್ಲೆ ಜಗತ್ತಿಗೆಡ್ಡೆ ಸಂದೇಶನು ಕೊರಡು ಪಣಪನಂಚಿತ್ತನ ಪ್ರಾರ್ಥನೆ ಮಲ್ತೊಂದು ನಿಕ್ಲಿಗೆ ಮಾತೆರೆಗಳ ಚೌತಿದ ಎಡ್ಡೆಪ್ಪುನ ಬಯಕವೇ ಸೊಲ್ಮೆ.